ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಆಹಾ ಕನ್ನಡಿಗರೇ, ಅಂತೂ ಬೆಂಗಳೂರನ್ನ ಗೆಲ್ಲಿಸ್ಬಿಟ್ರಿ. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಸಾಕಾಗೋಗಿತ್ತು. ಕೊನೆಗೂ ಕಪ್ಪು ನಮ್ದಾಯ್ತು. ಚಿಪ್ ಯಾರು ಕೊಡಬೇಕೋ ಕೊಟ್ಟಾಯ್ತು, ಯಾರು ಬಾಯಿ ಮುಚ್ಚಿಸ್ಬೇಕೋ ಮುಚ್ಚಾಯ್ತು. ಇನ್ಮೇಲಿಂದ ನಮ್ಮ ಹತ್ರ ಕಪ್ಪಿಲ್ಲ ಅನ್ನೋ ಮಾತು ಯಾವ ಒಬ್ಬ ಡ್ಯಾಶ್ ಮಗನೂ ಹೇಳಂಗಿಲ್ಲ. ಸೊ ಆ ರೀತಿ ವಿರಾಟ್ ಕೊಹ್ಲಿ ಅವರು ಮಾಡಿ ತೋರ್ಸಾಯ್ತು, ಪ್ರೂವ್ ಮಾಡಾಯ್ತು. ಕನ್ನಡಿಗರ ತಾಕತ್ತು ಇಡೀ ದೇಶಕ್ಕೆ ಗೊತ್ತು ಅನ್ನೋ ರೇಂಜ್ಗೆ twenty twenty five R C B cup ಹೊಡೆದಾಯ್ತು. ಈ ಒಂದು ವಿಚಾರದಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ರಾತ್ರಿ ಎಲ್ಲ ಬೈಕ್ ಹಾಕೊಂಡು ಸರಿಯಾಗಿ ಸುತ್ತಿದ್ದೆ ಸುತ್ತಿದ್ದು ಸುತ್ತಿದ್ದೆ ಸುತ್ತಿದ್ದು, ಯಾವ್ಯಾವ ರೋಡಲ್ಲಿ ಯಾವ್ಯಾವ ರೀತಿ ಸೆಲೆಬ್ರೇಷನ್ಸ್ ನಡೀತಾ ಇತ್ತು ಅಂತ ನನ್ನ ಕೈಲಾದಷ್ಟು ಒಂದಷ್ಟು ಕ್ಯಾಪ್ಚರ್ ಮಾಡಿದೆ. ಮ್ಯಾಕ್ಸಿಮಮ್ ಇತ್ತು, ಅಲ್ಲೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ನಾ ಕೆಲವೊಂದು ರೋಡ್ಗಳಲ್ಲಿ ನಾನು ಹೋಗೋದೇ ಕಷ್ಟ ಆಗೋಗಿತ್ತು. ಎಷ್ಟೋ ರೋಡ್ಗಳಲ್ಲಿ ನಾನು ಹೋಗೋದೇ ಕಷ್ಟ ಆಗೋಗಿತ್ತು. ಪೊಲೀಸ್ ಇಶ್ಯೂ, ಬೇಗ ಬೇಗ ತಳ್ತಾ ಇದ್ರು, ನಿಂತ್ಕೊಬಿಡಿ ಅನ್ನೋರು, ಕೆಲವೊಂದು ಕಡೆ ಹೊಡೆಯೋಕ್ಕೆ ಬರೋರು. ಸೊ ಈ ಒಂದಷ್ಟು ಜಂಜಾಟದಲ್ಲಿ ಒಂದಷ್ಟು ಕ್ಯಾಪ್ಚರ್ಸ್ಗಳನ್ನ ಮಾಡಿದ್ದೆ. ಅವನ್ನೆಲ್ಲ ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದು ಬರೀ ಬೆಂಗಳೂರಲ್ಲಿ ಮಾತ್ರ, ಬರೀ ಒಂದು ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಯಾವ ರೇಂಜಿಗೆ ಸೆಲೆಬ್ರೇಟ್ ಮಾಡಿರ್ಬೋದು ಥಿಂಕ್ ಮಾಡಿ. ಸೊ ತುಂಬ ಖುಷಿ ಆಗ್ತಾ ಇದೆ. R C B first time ನಮ್ಮ ಬೆಂಗಳೂರು ತಂಡಕ್ಕೆ first time R C B cup ಗೆದ್ದಿದ್ದು. ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಮಾತಿನ ಮೇಲೆ ಬರಲ್ಲ. ಇನ್ಮೇಲೆ ಏನಿದ್ರು ನಮ್ಮ ಡೈಲಾಗ್ನ ನಾವು ಚೇಂಜ್ ಮಾಡ್ಕೋಬೇಕು. ಮುಂದಿನ ಸಲನೂ ಕಪ್ ನಮ್ಮದೇ, ಈ ಸಲನೂ ಕಪ್ ನಮ್ಮದೇ, ಈ ಒಂದು ಡೈಲಾಗ್ನ ಆ್ಯಡ್ ಮಾಡಬೇಕು. ಈಗ ಸಿನಿಮಾಗಳಲ್ಲೆಲ್ಲ ಪಾರ್ಟ್ ಒನ್ ಆದ್ಮೇಲೆ ಪಾರ್ಟ್ ಟು ಅಂತ ತೆಗಿಯಲ್ವಾ ಹಿಟ್ಟಾದ್ಮೇಲೆ, ಅದೇ ರೀತಿ ನಾವು ಕೂಡ ಹಿಟ್ಟಾಗೋಯ್ತಲ್ಲ, ನಮಗೂ ಒಂದು ರೇಂಜ್ ಬಂತು ಇವಾಗ. ಸೊ ಸೋತಾಗಲೇ ಆ ರೇಂಜಲ್ಲಿ ಇತ್ತು ನಮ್ಮದು. ಇನ್ನು ಗೆದ್ದಾಗ ಕೇಳಬೇಕಾ? ಬರೀ ಕರ್ನಾಟಕ ಸೆಲೆಬ್ರೇಟ್ ಮಾಡಿಲ್ಲ, ಆಲ್ ಓವರ್ ಇಂಡಿಯಾ ಸೆಲೆಬ್ರೇಟ್ ಮಾಡಿದೆ, ಎಲ್ಲ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಸೆಲೆಬ್ರೇಟ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗೋಂಥ ವಿಚಾರ. ಯಾರ್ಯಾರಿಗೆ ಆರ್ ಸಿ ಬಿ ಗೆದ್ದಿದ್ದು ಖುಷಿ ಕೊಟ್ಟಿದೆ ಅವರೆಲ್ಲ ಕಮೆಂಟ್ ಹಾಕಿ ಅಂತ ನಾನು ಅಂತ ಹೇಳೋಕ್ಕೋಗಲ್ಲ. ನಾನು ಕೇಳೋದು ಇಷ್ಟೇ, ನಿಮಗೆಲ್ಲ ಎಷ್ಟು ಖುಷಿ ಆಯಿತು, ನೀವು ಎಸ್ಟರ್ಡೇ ನೈಟ್ ಏನೇನೆಲ್ಲ ಮಾಡಿದ್ರಿ, ನಿಮಗೆ ಒಂದು ಸ್ವಲ್ಪ ಸಮಯ ಇದ್ದರೆ ರೈಟಿಂಗ್ ಮೂಲಕ ಕಮೆಂಟಲ್ಲಿ ಟೈಪ್ ಮಾಡಿ ಏನು ಮಾಡಿದ್ರಿ. ಏನೂ ಇಲ್ಲ ಬ್ರೋ, ಜಸ್ಟ್ ನೋಡಿದ್ವಿ, ಮ್ಯಾಚ್ ನೋಡಿದ್ವಿ, ಜೈ ಆರ್ ಸಿ ಬಿ ಅಂತ ಸ್ಟೋರಿ ಹಾಕಿದ್ವಿ, ಸ್ಟೇಟಸ್ ಹಾಕಿದ್ವಿ, ಮಲ್ಕೊಂಬಿಟ್ವಿ ಅನ್ನೋರು ಇದ್ದರೂ ಕೂಡ ಪರವಾಗಿಲ್ಲ, ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ನನಗೊಂದು ಕುತೂಹಲ, ನೀವು ಏನೇನು ಸೆಲೆಬ್ರೇಟ್ ಮಾಡಿದ್ರಿ ರಾತ್ರಿ ಅಂತ. ನಾನು ಸೆಲೆಬ್ರೇಟ್ ಮಾಡಿದ್ದು ಸೀದಾ ಕೆಳಗಡೆ ಹೋದೆ, ನನ್ನ ಜಾಗದಿಂದ ಕೆಳಗಡೆ ಹೋದೆ. ಫುಲ್ ಪಟಾಕಿ ಸೌಂಡು, ಫುಲ್ ಪಟಾಕಿ ಸೌಂಡು. ಅದರದ್ದೊಂದು ಟೆರಸ್ ಮೇಲಿಂದ ಒಂದು ಟಾಪ್ ವ್ಯೂ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಟೆರಸ್ ಮೇಲಿಂದ ವೀಡಿಯೋ ಮಾಡ್ತಾ ಇದ್ರೆ ಇಡೀ ಬೆಂಗಳೂರು ದೀಪಾವಳಿ ದಿನನೂ ಅಷ್ಟು ಆ ರೇಂಜಲ್ಲಿ ಪಟಾಕಿ ಹೊಡಿತಾರಲ್ಲ, ಆ ರೇಂಜಲ್ಲಿ ಪಟಾಕಿ ಹೊಡಿತಾ ಇತ್ತು. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಅಷ್ಟೊಂದು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಇಡೀ ಯಾವ ಯಾವ ಕಡೆ ಕ್ಯಾಮ್ರಾ ತಿರುಗಿಸಿದ್ರು ಕೂಡ ಫುಲ್ ಸೆಲೆಬ್ರೇಷನ್, ಬರೀ ಪಟಾಕಿ ಚಟ್ಪಟ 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 ಲೈಟಿಂಗ್ಸೇ ಕಾಣಿಸ್ತಾ ಇತ್ತು. ಸೊ ಅದನ್ನು ನೋಡೋಕ್ಕೋಸ್ಕರ ನಾನು ಆಲ್ಮೋಸ್ಟ್ ಒಂದು forty five minutes to one hour ಅಲ್ಲೇ ನಿಂತಿದ್ದೆ ಟೆರಸ್ ಮೇಲೆ, ಟಾಪ್ ವ್ಯೂ ಅಲ್ಲಿ ಒಂದು ಬಿಲ್ಡಿಂಗ್ ಮೇಲೆ. ಅಲ್ಲಿದ್ದಾನೆ ಕ್ಯಾಪ್ಚರ್ ಮಾಡಿದಂಥ ವಿಡಿಯೋ.
ಅದಾದಮೇಲೆ ನೆಕ್ಸ್ಟ್ ಕೆಳಗಡೆ ರೋಡ್ಗೆ ಹೋದೆ. ರೋಡಲ್ಲಂತೂ ಒಬ್ಬರು ತಪ್ಪಲು ಒಬ್ಬರು, ಯಾರು ಯಾರಿಗೆ ಪರಿಚಯ ಅಂತಲೇ ಗೊತ್ತಿಲ್ಲ ಗುರು, ಒಬ್ರಿಗೊಬ್ರಿಗೆ ಪರಿಚಯನೇ ಇಲ್ಲ. ಒಬ್ಬ ವ್ಯಕ್ತಿ ರೋಡಲ್ಲಿ ಕಾಣಿಸ್ತಾ ಅಂದ್ರೂ ಜೈ ಆರ್ ಸಿ ಬಿ ಅಂತಿದ್ದಾರೆ, ಆ ರೇಂಜಲ್ಲಿ ಕಿರ್ಚ್ತಾ ಇದ್ರು. ಅವರೆಲ್ಲರ ಜೊತೆ ನಾನು ಕೂಡ ಜೈ ಆರ್ ಸಿ ಬಿ ಅಂದು ಅಂದು ನೋಡಿ, ಮೊದಲೇ ವಾಯ್ಸ್ ನಂದು ಸ್ವಲ್ಪ ಲೈಟಾಗೇನೋ ಬೇಸಿದೆ, ಈಗ ತಿರ್ಗಾ ಇನ್ನೊಂದು ಸ್ವಲ್ಪ ಹೊಡೆದು ಇನ್ನೂ ಬೇಸಾಗೋಗಿದೆ. ಅದಕ್ಕೆ ಏನಾದರೂ ಸ್ವಲ್ಪ ನಿಮಗೆ ಕೇಳಬೇಕಾದ್ರೆ ಕ್ರ್ಯಾಕ್ ಆದರೆ ಸ್ವಲ್ಪ ಒಂದು ಟೂ ಪಾ ಒಂದು ಟೂ ಸ್ಟೆಪ್ ವಾಲ್ಯೂಮ್ನ ಕಡಿಮೆ ಇಟ್ಕೊಂಡು ಕೇಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದಾದಮೇಲೆ ನೆಕ್ಸ್ಟು ಅಲ್ಲಿಂದ ಮುಂದೆ ಹೋಗಿ ಮೇನ್ ರೋಡ್ ಇದೆ, ನಮ್ಮ ಏರಿಯಾದ ಮೇನ್ ರೋಡ್. ಅಲ್ಲೋಗಿ ಕೇಕ್ ಕಟ್ಟಿಂಗ್ ಇತ್ತು. ನಮ್ಮ ಏರಿಯಾದ ಹುಡುಗರೇ ಸ್ವಲ್ಪ ಕೇಕ್ ಕಟ್ಟಿಂಗ್ಸ್ ಮಾಡ್ತಾಯಿದ್ರು. ಅಲ್ಲೆಲ್ಲ ಹೋಗಿ ಕೇಕ್ ಕಟ್ ಮಾಡ್ತಾಯಿದ್ರು. ನಾನು ಕೂಡ ಜಾಯ್ನ್ ಆಗಿ ಅವ್ರಿಗೆ ಕೇಕ್ ತಿನ್ನಿಸಿ ನಾನು ಸ್ವಲ್ಪ ಕೇಕ್ ತಿಂದು ಬಂದೆ. ರೋಡಲ್ಲೆಲ್ಲ ಫುಲ್ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಅಲ್ಲಿಂದ ಮೆಟ್ರೋ ರೋಡ್ಗೆ ಹೋದಾಗ ಮೆಟ್ರೋ ರೋಡಲ್ಲಂತೂ ಫುಲ್ ಜಾಮ್. ಆ ಜಾಮ್ ಆಗಿರೋ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, because ಯಾಕಂದ್ರೆ ನಾನೇ ಜಾಮ್ ಆಗಿ ಹೋಗಿದ್ದೆ ಅಲ್ಲಿ. ಇನ್ನೊಂದು ಸ್ವಲ್ಪ ಹೊತ್ತು ನಾನು ಅಲ್ಲಿ ಇದ್ದಿದ್ದರೆ ಗುಲಾಬ್ ಜಾಮೂನ್ ಆಗೋಗ್ತಿದ್ದೆ, ನನ್ನ ಬೈಕ್ ಕೂಡ ಕಿತ್ಕೊಂಡು ಹೊಟ್ಟೋಗಿರ್ತಿತ್ತು. ಸೊ ನಾನು ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಬಂದುಬಿಟ್ಟೆ. Almost night two three three ಓ ಕ್ಲಾಕ್ವರೆಗೂ ಜರ್ನಿ ನಡೀತು. ಅಷ್ಟೆಲ್ಲ ಜಂಜಾಟದ ಮಧ್ಯೆ ಒಂದು ಖುಷಿ, ಎಲ್ಲೂ ಕೂಡ ಬೇಜಾರಾಗಲಿಲ್ಲ. ನಮ್ಮ ಆರ್ ಸಿ ಬಿ ಹದಿನೆಂಟು ವರ್ಷಗಳಾದಮೇಲೆ ಕಪ್ ಗೆದ್ದಿದೆ ಅನ್ನೋ ಒಂದು ಖುಷಿ ಇತ್ತು. ಸೊ ಆ ಒಂದು ಖುಷಿ ವಿಚಾರನ ನಿಮಗೂ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಆದರೆ ಇಮಿಡಿಯೇಟ್ಲಿ ಹಂಚ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಗೊತ್ತಲ್ಲ, ಆ ಮಿಡ್ ನೈಟಲ್ಲಿ ಬಂದು ಮಲಗ್ದವ್ನು ಇವಾಗ ಎದ್ದಿದ್ದೀನಿ. ಸೊ ಅದಕ್ಕೆ ಎದ್ದ ತಕ್ಷಣ ಫಸ್ಟ್ ನೆನಪಾಗಿದ್ದೆ ನನ್ನ ಆರ್ ವಿ ಕೆ ಸ್ಟುಡಿಯೋಸ್. ಅದಕ್ಕೆ ನೋಡಿ ಬ್ಯಾಕ್ಗ್ರೌಂಡಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ಕೂಡ ಹಾಕಕ್ಕೆ ನನಗೆ ಟೈಮ್ ಇರಲಿಲ್ಲ. ಇಮಿಡಿಯೇಟ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಶುರು ಮಾಡಿದೆ ಏನೆಲ್ಲ ಆಯಿತು ಅಂತ. ಇದೇ ರೀತಿ ನಿಮ್ಮ ನಿಮ್ಮ ಏರಿಯಾದಲ್ಲಿ, ನೀವಿರೋ ಜಾಗದಲ್ಲಿ, ಹಳ್ಳೀಲಿ, ಯಾವ್ಯಾವ ಊರಲ್ಲಿ ಯಾವ್ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು ಅಂತ ನಿಮಗೆ ಹೇಳ್ಕೋಬೇಕು ಅಂತ ಅನ್ಸಿದ್ರೆ, ಆ ಖುಷಿ ಹಂಚ್ಕೋಬೇಕಂತ ಅನ್ಸಿದ್ರೆ, ನೀವು ನನ್ನ ವೀಡಿಯೋಗೆ ಕಮೆಂಟ್ ಹಾಕೋ ಮೂಲಕ ಏನೇನೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹಂಚ್ಕೋಬೋದು ಅಂತ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಯಾರ್ಯಾರು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜೈ ಆರ್ ಸಿ ಬಿ. ಈ ಸಲನೂ ಕಪ್ ನಮ್ಮದೇ ಆಯಿತು, ಮುಂದಿನ ಸಲನೂ ಕಪ್ ನಮ್ಮದೇ, ಪ್ರತಿ ಸಲ ಕಪ್ ನಮ್ಮದೇ. ಇನ್ಮೇಲೆ ಇದೇ ಡೈಲಾಗ್ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.